ಎಲ್ಲರಿಗೂ ನಮಸ್ತೆ. ಗೌರಿ ಗಣೇಶ ಹಬ್ಬದ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಈ ಬಾರಿ ಗಣೇಶ ಚತುರ್ಥಿ ಯಾವಾಗ, ದಿನಾಂಕ, ಶುಭ ಮುಹೂರ್ತ ಮತ್ತು ಮಹತ್ವ ತಿಳಿಯಿರಿ. ಪಂಚಾಂಗದ ಲೆಕ್ಕಾಚಾರದ ಪ್ರಕಾರ ಗಣೇಶ ಚತುರ್ಥಿ ಆಗಸ್ಟ್ 26ರಂದು ಮಧ್ಯಾಹ್ನ 1:55ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಚತುರ್ಥಿ ತಿಥಿ ಆಗಸ್ಟ್ 27ರಂದು ಮಧ್ಯಾಹ್ನ 3:45ರವರೆಗೆ ಇರುತ್ತದೆ. ಅಂತಹ ದಿನವನ್ನು ಗಣೇಶ ಚತುರ್ಥಿಯ ಹಬ್ಬವು ಆಗಸ್ಟ್ 27ರಿಂದ ಪ್ರಾರಂಭವಾಗುತ್ತದೆ. ಆದಾಗ್ಯೂ ಗಣೇಶ ಚತುರ್ಥಿಯಂದು ಉಪವಾಸ ಮಾಡಲು ಬಯಸುವವರು ಆಗಸ್ಟ್ 26ರಂದು ಉಪವಾಸ ಮಾಡಬೇಕು. ಏಕೆಂದರೆ ಚತುರ್ಥಿ ಉಪವಾಸದಲ್ಲಿ ಚಂದ್ರನನ್ನು ಪೂಜಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಚತುರ್ಥಿ ತಿಥಿ ಆಗಸ್ಟ್ 26ರಂದು ರಾತ್ರಿ ಇರುತ್ತದೆ. ಆದ್ದರಿಂದ ಉಪವಾಸವನ್ನು ಆಗಸ್ಟ್ 26ರಂದು ಮಾಡಲಾಗುತ್ತದೆ. ಆದಾಗ್ಯೂ ಆಗಸ್ಟ್ 27ರಂದು ಗಣೇಶನನ್ನು ಸ್ಥಾಪಿಸುವುದು ಶುಭವಾಗಿರುತ್ತದೆ. ಗಣೇಶ ಚತುರ್ಥಿಯಂದು ನೀವು ಮೊದಲ ಬಾರಿಗೆ ಗಣೇಶನ ಮೂರ್ತಿ ನಿಮ್ಮ ಮನೆಗೆ ತರುತ್ತಿದ್ದರೆ ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಒಂದು, ಎಡಭಾಗದಲ್ಲಿ ಸೊಂಡಿಲು ಇರುವ ಗಣೇಶನ ಮೂರ್ತಿಯನ್ನು ಮನೆಗೆ ತರುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಎರಡನೆಯದಾಗಿ, ಬಪ್ಪನು ಅಂದರೆ ಗಣೇಶನು ನಿಮ್ಮ ಮನೆಗೆ ಮೊದಲ ಬಾರಿಗೆ ಬರುತ್ತಿದ್ದರೆ ಅವರು ಕುಳಿತಿರುವ ಮೂರ್ತಿಯನ್ನು ಮನೆಗೆ ತನ್ನಿ. ಇದು ಯಾವಾಗಲೂ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಮೂರನೆಯದಾಗಿ, ಇದರೊಂದಿಗೆ ಗಣೇಶನ ಕೈ ಆಶೀರ್ವಾದ ಭಂಗಿಯಲ್ಲಿರಬೇಕು ಮತ್ತು ಇನ್ನೊಂದು ಕೈಯಲ್ಲಿ ಮೋದಕ ಇರಬೇಕು. ಅಂತಹ ಮೂರ್ತಿಯನ್ನು ಸ್ಥಾಪಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ನಾಲ್ಕನೆಯದಾಗಿ, ಈಶಾನ್ಯ ಮೂಲೆಯಲ್ಲಿ ಗಣೇಶನನ್ನು ಸ್ಥಾಪಿಸಬೇಕು ಮತ್ತು ಬಪ್ಪನ ಅಂದರೆ ಗಣೇಶನ ಮುಖವು ಉತ್ತರದ ಕಡೆಗೆ ಇರುವ ರೀತಿಯಲ್ಲಿ ಕುಳಿತುಕೊಳ್ಳಬೇಕು. ಐದನೆಯದಾಗಿ, ಗಣೇಶನನ್ನು ಸ್ಥಾಪಿಸುವ ಮೊದಲು ಮರದ ಸ್ಟ್ಯಾಂಡನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಮತ್ತು ಗಂಗಾಜಲದಿಂದ ಶುದ್ಧೀಕರಿಸಿ ನಂತರ ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹರಡುವ ಮೂಲಕ ಗಣೇಶನನ್ನು ಕೂರಿಸಬೇಕು. ಇವತ್ತಿನ ಗಣೇಶ ಚತುರ್ಥಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.